ಅಲ್ಲಿ ಸಾಧನಾನುಷ್ಠಾನ ಮಾಡೋದರಿಂದಾಗಿ ವಿಶೇಷವಾದ ಭಗವಂತನ ಅನುಗ್ರಹವನ್ನು ಪಡೆಯಬಹುದು.
ನಮಸ್ತೆ ಗುರುಗಳೇ, ಭಾರತೀಯ ಸಂಸ್ಕೃತಿ, ಸನಾತನ ಧರ್ಮ, ಧರ್ಮದ ಜಾಗೃತಿ ಅವಶ್ಯಕತೆ ತುಂಬ ಇದೆ.
ನಮಗೆ ಎರಡು ಅಣ್ಣ ಬೇಕು, ಎರಡು ತಮ್ಮ ಬೇಕು, ಎರಡು ತಂಗಿ ಬೇಕು, ಎರಡು ಅಕ್ಕ ಬೇಕು ಹೇಳಿ ಬೇಕು. ನಾವೇ ಸ್ವಚ್ಛಗೊಳಿಸಬೇಕು, ನಮ್ಮ ಮನೆಯನ್ನು ನಾವೇ ಸ್ವಚ್ಛವಾಗಿ ಇಟ್ಟುಕೊಳ್ಬೇಕು, ನಮ್ಮ ಬಚ್ಚಲ ಮನೆಯನ್ನು, ನಮ್ಮ ಟಾಯ್ಲೆಟನ್ನು ನಾವೇ ತೊಳೆಯಬೇಕು. ಮಾಡಿದರೆ ಇದು ಸ್ವಾವಲಂಬನೆ. ಅಲ್ಲಿಂದ ಪ್ರಾರಂಭ ಆಗಬೇಕು. ಮಾಡ್ತಾ ಬನ್ನಿ. ಆಗತ್ತೆ.
ಇತ್ತೀಚೆಗೆ ಮಕ್ಕಳಲ್ಲಿ ಮತ್ತು ದೊಡ್ಡವರಲ್ಲಿ ಮಾನವ ಸಂಬಂಧಗಳು, ಅದರ ಬೆಲೆ, ಮಹತ್ವ ಗೊತ್ತಾಗಲಿಲ್ಲ. ತಂದೆ ತಾಯಿಗಳ ಮಹತ್ವ, ಅಜ್ಜಿ ಅಜ್ಜರ ಸಂಬಂಧ, ಗಂಡ ಹೆಂಡತಿಯರ ಜಗಳಗಳ ಸನ್ನಿವೇಶಗಳ ಕಥೆಗಳು ತುಂಬ ಬೇಜಾರು ಮೂಡಿಸಿದವು.
ಮಕ್ಕಳಿಗೆ ದೇಶಭಕ್ತಿ ಮತ್ತೆ ದೈವಭಕ್ತಿ ಎಷ್ಟು ಅವಶ್ಯಕ?
ಹಕ್ಕಿ ಹಾರಬೇಕಾದ್ರೆ
ಹೇಗೆ ಅವರು ಅದರಲ್ಲಿ ಮುಂದೆ ಸಾಗಬೇಕು ಮತ್ತು ಅದರ ಅವಶ್ಯಕತೆ ಎಷ್ಟಿವೆ, ಹೇಗೆ ಸಾಮಾನ್ಯರಿಂದ ಅದು ಸಾಧ್ಯ ಆಗುತ್ತದೆ?
ಯಾವುದು?
ದೈವಭಕ್ತಿ, ದೇಶಭಕ್ತಿ.
ದೈವಭಕ್ತಿಯ.
ನಮಸ್ತೆ ಗುರುಗಳೇ, ಅಯೋಧ್ಯೆ ಶ್ರೀರಾಮ ಮಂದಿರದಲ್ಲಿ ಪ್ರಾರಂಭದಲ್ಲಿ ಪ್ರತ್ಯೇಕ ಪೂಜೆಗಳನ್ನು ನೀವೇ ಮಾಡಿದ್ದೀರಿ. ಅದರ
ನಿಮಗೆಲ್ಲ ಅಭ್ಯಾಸ ಇಲ್ಲ. ಇದೇ ಹಳ್ಳಿಯೆಲ್ಲ ಹೋದರೆ ಈ ನಿಮ್ಮ ವಯಸ್ಸಿಗೆ ಅಡುಗೆ ಮಾಡ್ತಾರೆ, ಮನೆ ಒರೆಸ್ತಾರೆ, ಎಲ್ಲ ಕೆಲಸ ಮಾಡ್ತಾರೆ. ಇಲ್ಲಿ ನಾವು ಮಾಡಿ ಅಭ್ಯಾಸ ಮಾಡಿದಿದ್ರೆ ಅಲ್ಲಿ ಏನೂ ಕಷ್ಟ ಆಗೋದಿಲ್ಲ. ಇಲ್ಲಿ ಅಭ್ಯಾಸ ಮಾಡಲಿಲ್ಲ ಅಂದರೆ ಅಲ್ಲಿ ಕಷ್ಟ ಆಗತ್ತೆ. ಅಷ್ಟೇ ಅಲ್ಲ, ಹೌದಿಲ್ಲ, ಪೆಟ್ರೋಲ್ ಬಂಕ್ ಇದರಲ್ಲಿ ಬಂಕಲ್ಲಿ ಅವರು ಪೆಟ್ರೋಲ್ ಹಾಕಬೇಕು, ಆವಾಗ ಮಾತ್ರ ಅವರಿಗೆ ದುಡ್ಡು ಸಿಗತ್ತೆ. ಆ ದುಡ್ಡು ಸಿಕ್ಕರೆ ಮಾತ್ರ ಅವರು ಅಧ್ಯಯನ ಮಾಡಲಿಕ್ಕಾಗತ್ತೆ.
ತಲುಪಲು ಸರಳ ಮಾರ್ಗ ಯಾವುದು?
ಪರಮಾತ್ಮನನ್ನು ತಲುಪಲು.
ತಲುಪಲು.
ಈಗ ಆಟ ಆಡ್ತೀರಾ ಇಲ್ಲೋ? ಅರ್ಧ ಗಂಟೆ ಒಂದು ಗಂಟೆ ಆಟ ಆಡ್ತೀರಾ ಇಲ್ಲೋ? ಕಷ್ಟ ಆಗಿದಾ? ಕಷ್ಟ ಆಗತ್ತೆ ಅಂತ ಆಟ ನಿಲ್ಲಿಸಿದ್ದೀರಾ? ನಮ್ಮ ದಿನನಿತ್ಯದಲ್ಲಿ ನಮಗೆ ಬೇಕಾಗುವ ಕೆಲಸ, ನಮಗೆ ಬೇಕಾಗಿರುವ ಅನುಕೂಲತೆಗಳು ಏನಿದ್ದಾವೆ, ನಾವು ಮತ್ತೊಬ್ಬರ ಮೇಲೆ ಅವಲಂಬಿತರಾಗದೆ ನಾವೇ ಅದನ್ನು ಮಾಡ್ಕೋತಾ ಮಾಡ್ಕೋತಾ ಬಂದೆವು ಅಂತ ಹೇಳಿದರೆ ಯಾವ ಕಷ್ಟವೂ ಆಗೋದಿಲ್ಲ.
ಮಕ್ಕಳಿಗೆ ದೇಶಭಕ್ತಿ ಮತ್ತೆ ದೈವಭಕ್ತಿ ಎಷ್ಟು ಅವಶ್ಯಕ?
ಹಕ್ಕಿ ಹಾರಬೇಕಾದ್ರೆ ಎರಡು ರೆಕ್ಕೆ ಬೇಕಲ್ವಾ? ಒಂದೇ ರೆಕ್ಕೆಯಿಂದ ಆಗತ್ತಾ? ಆಗಲ್ಲ. ಹಾಗೆಯೇ ನಮಗೆ ಒಂದು ನಮ್ಮ ಪ್ರಯತ್ನ, ಜೊತೆಗೆ ಎರಡು ದೇಶಭಕ್ತಿ ಹಾಗೂ ದೇವಭಕ್ತಿ. ಆಧ್ಯಾತ್ಮಿಕ ಸಾಧನೆಗೆ ಎಲ್ಲಕ್ಕೂ ಬಲ ತುಂಬುವಂತಹ ದೇವಭಕ್ತಿ ಬೇಕು. ಸಾಮಾಜಿಕವಾಗಿರತಕ್ಕಂತಹ ಎಲ್ಲ ನಮ್ಮ ಏಳಿಗೆಗೆ ದೇಶಭಕ್ತಿ ಬೇಕು. ದೇಶಭಕ್ತಿಯೂ ಬೇಕು, ದೇವಭಕ್ತಿಯೂ ಬೇಕು.
ಹೇಗೆ ಅವರು ಅದರಲ್ಲಿ ಮುಂದೆ ಸಾಗಬೇಕು ಮತ್ತು ಅದರ ಅವಶ್ಯಕತೆ ಎಷ್ಟಿವೆ, ಹೇಗೆ ಸಾಮಾನ್ಯರಿಂದ ಅದು ಸಾಧ್ಯ ಆಗುತ್ತದೆ?
ಯಾವುದು?
ದೈವಭಕ್ತಿ, ದೇಶಭಕ್ತಿ.
ದೈವಭಕ್ತಿಯ. ನಾವು ನಿತ್ಯ ದೈವಭಕ್ತಿಯ ಎರಡು, ಒಂದು ತಿಳ್ಕೊಳ್ಳೋದು, ದೇವರು ಅಂದರೆ ಏನು, ದೇಶ ಅಂದರೆ ಏನು ತಿಳ್ಕೊಳ್ಳೋದು. ಎರಡನೇದ್ದು ತಿಳ್ಕೊಂಡದ್ದನ್ನು ಬದುಕಿನಲ್ಲಿ ಅನುಷ್ಠಾನಕ್ಕೆ ತರೋದು. ದೇವರು ಏನು ಹೇಳಿದ್ದಾನೆ ಭಗವದ್ಗೀತೆಯಲ್ಲಿ, ರಾಮಾಯಣದಲ್ಲಿ, ಇವೆಲ್ಲ ಕೂಡ ಶ್ರುತಿ ಸ್ಮೃತಿ ಹರೇರಾಜ್ಞೆ, ಭಗವಂತನ ಆದೇಶಗಳು. ನಾವು ಹೇಗಿರಬೇಕು, ನಮ್ಮ ಆಚರಣೆ ಹೇಗಿರಬೇಕು ಅನ್ನೋದು, ಅದನ್ನು ತಿಳ್ಕೊಂಡು ಅದನ್ನು ಬದುಕಿನಲ್ಲಿ ಅನುಷ್ಠಾನಕ್ಕೆ ತಂದೆವು ಅಂತಂದರೆ ಅದು ದೇವಭಕ್ತಿ. ದೇಶಭಕ್ತಿ ಅಂತಂದರೆ ಸಂವಿಧಾನ ಇದೆ, ನಮ್ಮದು ಕಾನ್ಸ್ಟಿಟ್ಯೂಷನ್ ಇದೆ. ನಾವು ಪ್ರಜೆಗಳು ಹೇಗಿರಬೇಕು ಅನ್ನೋದನ್ನು ಆ ಕಾನ್ಸ್ಟಿಟ್ಯೂಷನ್ ಬಯಸತ್ತೆ. ನೀವು ಹೀಗಿರಬೇಕು, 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 ಹೀಗಿರಬೇಕು ಅಂತ ಅದನ್ನು ತಿಳ್ಕೊಂಡು ಹಾಗೆ ನಾವು ನಡೆಯಬೇಕು. ಅದೇ ದೇಶಭಕ್ತಿ ಅಂತಂದರೆ.
ನಮಸ್ತೆ ಗುರುಗಳೇ, ಅಯೋಧ್ಯೆ ಶ್ರೀರಾಮ ಮಂದಿರದಲ್ಲಿ ಪ್ರಾರಂಭದಲ್ಲಿ ಪ್ರತ್ಯೇಕ ಪೂಜೆಗಳನ್ನು ನೀವೇ ಮಾಡಿದ್ದೀರಿ. ಅದರ ಅನುಭವಗಳನ್ನು ನಮಗಾಗಿ ತಿಳಿಸಿಕೊಡ್ತೀರಾ ಗುರುಗಳೇ?
ಅಯೋಧ್ಯೆಯಲ್ಲಿ ಪೂರ್ವದಲ್ಲಿ ಪುಟ್ಟ ಒಂದು ರಾಮನ ವಿಗ್ರಹ ಇತ್ತು. ಮೊನ್ನೆ ಮೊನ್ನೆ ತಾನೇ ಕಳೆದ ವರ್ಷ ಭವ್ಯವಾಗಿರತಕ್ಕಂಥ ರಾಮನ ವಿಗ್ರಹವನ್ನು ನಿರ್ಮಾಣ ಮಾಡಿ ಅಲ್ಲಿ ಆರಾಧನೆ ಪ್ರಾರಂಭಗೊಂಡಿದೆ. ಆ ಶಿಲೆ ಅದು ನಮ್ಮ ಕರ್ನಾಟಕದ್ದು, ಅದನ್ನು ಕೆತ್ತಿದವರು ನಮ್ಮ ಕರ್ನಾಟಕದವರು. ಆ ಒಟ್ಟು ದೇವಾಲಯದ ಪ್ಲ್ಯಾಟ್ಫಾರ್ಮ್ ಏನಿದೆ ಅಲ್ಲ, ಅದು ಕರ್ನಾಟಕದ ಶಿಲೆಯಿಂದ ನಿರ್ಮಿತವಾದದ್ದು. ಅನೇಕ ಮಂದಿ ಅಲ್ಲಿ ಕೆಲಸಗಾರರು, ಇಂಜಿನಿಯರ್ಸು ಕರ್ನಾಟಕದವರಿದ್ದರು. ಅಲ್ಲಿ ಇವತ್ತಿಗೂ ಕೂಡ ನಿತ್ಯದ ಮೇಲ್ವಿಚಾರಣೆ ನೋಡ್ಕೊಳ್ತಾ ಇರುವವರು ನಮ್ಮ ಕರ್ನಾಟಕದವರು. ಇದು ನಮಗೆಲ್ಲ ಹೆಮ್ಮೆಯನ್ನು ತರುವ ಸಂಗತಿ. ಇನ್ನು ಆ ಪ್ರತಿಮೆಯಲ್ಲಿ ಅಯೋಧ್ಯ ಕ್ಷೇತ್ರದಲ್ಲಿ ಇರತಕ್ಕಂತಹ ರಾಮನ ಆ ಸನ್ನಿಧಾನ ತುಂಬ ದೊಡ್ಡದು. ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕಾಪುರಿ, ದ್ವಾರಾವತಿ ಚೈವ ಸಪ್ತೈತಾಹ ಮೋಕ್ಷದಾಯಿಕಾ, ಮೋಕ್ಷದಾಯಕವಾದಂತಹ ಸಪ್ತ ಕ್ಷೇತ್ರಗಳು ಭರತಖಂಡದಲ್ಲಿ. ಮೊದಲನೇದ್ದು ಅದರಲ್ಲಿ ಅಯೋಧ್ಯ.
ಅಲ್ಲಿ ಸಾಧನಾನುಷ್ಠಾನ ಮಾಡೋದರಿಂದಾಗಿ ವಿಶೇಷವಾದ ಭಗವಂತನ ಅನುಗ್ರಹವನ್ನು ಪಡೆಯಬಹುದು. ಅಂತಹುದರಲ್ಲಿ ಅಲ್ಲಿ ಇತಿಹಾಸದಲ್ಲಿ ಗಮನಿಸಿದರೆ ಸುಮಾರು 500 ವರ್ಷಗಳಿಂದ ಕಳೆದು ಹೋಗಿದ್ದಂತಹ ಮಂದಿರವನ್ನು ಪುನಃ ನೂತನವಾಗಿ ನಿರ್ಮಾಣ ಮಾಡಿ, ಅಲ್ಲಿ ಆ ರಾಮನ ಪ್ರತಿಮೆಯನ್ನು, ನೂತನವಾದ ಪ್ರತಿಮೆಯನ್ನು ನಿರ್ಮಾಣ ಮಾಡಿ ಅಲ್ಲಿ ಭಗವಂತನ ಪ್ರಾಣಪ್ರತಿಷ್ಠೆಯನ್ನು ಮಾಡುವಂತಹ ಭಾಗ್ಯ ಒದಗಿ ಬಂದದ್ದು ಅದು ಅನೇಕ ಜನ್ಮಗಳ ಸುಕೃತದ ಫಲ ಅಂತ ನಾವು ಭಾವಿಸ್ತಾ ಇದ್ದೇವೆ.
ನಮಸ್ತೆ ಗುರುಗಳೇ. ಭಾರತೀಯ ಸಂಸ್ಕೃತಿ, ಸನಾತನ ಧರ್ಮ, ಧರ್ಮದ ಜಾಗೃತಿ ಅವಶ್ಯಕತೆ ತುಂಬ ಇದೆ. ಅದು ನಾವು ಯಾವ ರೀತಿಯಾಗಿ ಮಾಡಬಹುದೆಂದು ತಿಳಿಸಿಕೊಡಿ ಗುರುಗಳೇ.
ಧರ್ಮ ಶಬ್ದಕ್ಕೇನೆ ಅರ್ಥ ಏನು ಅಂತಂದರೆ, ಸಮಾಜವನ್ನು ಹೀಗೆ ಉತ್ತಮ ರೀತಿಯಲ್ಲಿ ಯಾವುದು ಮುನ್ನಡೆಸ್ಕೊಂಡು ಹೋಗ್ತಾ ಇದೆ, ಯಾವ ನಮ್ಮ ತತ್ವಗಳು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾವೆ, ಅದೇ ಧರ್ಮ. ಅದನ್ನು ಬದುಕಿನಲ್ಲಿ ನಾವು ಆಚರಿಸಬೇಕು, ಆ ತತ್ವಗಳನ್ನು ಬದುಕಿನಲ್ಲಿ ಆಚರಿಸಬೇಕು. ಯಾವುದು? ಎಲ್ಲರೂ ನಾವು ನಮಗೆ ಸುಖವಾಗಿರಬೇಕು ಅಂತ ಬಯಸ್ತೇವೆ. ಯಾರು ನಮಗೆ ಕಷ್ಟ ಬೇಕು ಅಂತ ಬಯಸಲ್ಲ. ಎಲ್ಲರೂ ನಾವು ಸುಖವಾಗಿರಬೇಕು ಬಯಸಿದ್ರೆ ಸಾಲದು, ಸುಖ ಬೇಕು ಅಂತಿದ್ರೆ ಆ ದಿಶೆಯಲ್ಲಿ ನಾವು ಪ್ರಯತ್ನಿಸಬೇಕು. ನಮ್ಮ ಪ್ರಯತ್ನದಲ್ಲಿ ನಮಗೆ ಸುಖ ಸಿಗತ್ತೆ. ಆದರೆ ಆ ನಮ್ಮ ಪ್ರಯತ್ನ ಏನಿದೆ ಅಲ್ಲ, ನಾವು ನಮಗೆ ಸುಖ ಬೇಕು ಅಂತ ಮಾಡುವ ಪ್ರಯತ್ನ ಮತ್ತೊಬ್ಬರ ದುಃಖ ಕಾರಣ ಆಗಬಾರ್ದು. ಯಾಕೆ? ಅವನು ಕೂಡ ತನಗೆ ಸುಖ ಬೇಕು ಅಂತ ಬಯಸ್ತಾನಲ್ವಾ? ನಮ್ಮ ಪ್ರಯತ್ನದಿಂದ ಅವನಿಗೆ ದುಃಖ ಆದರೆ ನಾಳೆ ಅವನ ಪ್ರಯತ್ನದಿಂದ ನಮಗೂ ದುಃಖ ಆಗಬಹುದು. ಅವನು ಅವನಿಗೆ ಸುಖ ಆಗಬೇಕು ಅಂತ ಪ್ರಯತ್ನ ಮಾಡೋದು, ಅದರಿಂದ ನಮಗೆ ದುಃಖ. ಹಾಗಾಗಬಹುದಾ? ಆಗಬಾರದು. ಮತ್ತೆ ಹೇಗಿರಬೇಕು? ನಮಗೆ ಸುಖ ಬೇಕು ಅಂತ ನಾವು ಪ್ರಯತ್ನ ಪಡಲೇಬೇಕು. ಆದರೆ ನಮ್ಮ ಪ್ರಯತ್ನದಿಂದ ಮತ್ತೊಬ್ಬರಿಗೆ ದುಃಖ ಆಗಬಾರದು. ಇನ್ನೂ ಒಂದು ಸ್ಟೆಪ್ ಮುಂದೆ ಹೋಗೋಣ. ನಾವು ಏನು ಪ್ರಯತ್ನ ಪಡ್ತೇವೆ, ನಮಗೆ ಮಾತ್ರ ಅಲ್ಲ, ಅಕ್ಕಪಕ್ಕದ ಮನೆಯವರಿಗೂ ಸುಖ ಆಗಲಿ ಮಾಡಿದರೆ ಇವಾಗ ಯಾರಿಗೂ ದುಃಖ ಇಲ್ಲ, ಎಲ್ಲರಿಗೂ ಸುಖ. ಇಂತಹ ನಡವಳಿಕೆ ಏನಿದೆ ಅಲ್ಲ, ಇದೇ ಧರ್ಮ. ಅದನ್ನು ಅನುಷ್ಠಾನ ಮಾಡಿ ಅಂತ.
ನಮಸ್ತೆ ಗುರುಗಳೇ. ಗುರುಗಳೇ, ಇತ್ತೀಚೆಗೆ ಮಕ್ಕಳಲ್ಲಿ ಮತ್ತು ದೊಡ್ಡವರಲ್ಲಿ ಮಾನವ ಸಂಬಂಧಗಳು, ಅದರ ಬೆಲೆ, ಮಹತ್ವ ಗೊತ್ತಾಗಲಿಲ್ಲ. ತಂದೆ ತಾಯಿಗಳ ಮಹತ್ವ, ಅಜ್ಜಿ ಅಜ್ಜರ ಸಂಬಂಧ, ಸಾನ್ನಿಧ್ಯ, ಗಂಡ ಹೆಂಡತಿಯರ ಜಗಳಗಳ ಸನ್ನಿವೇಶಗಳ ಕಥೆಗಳು ತುಂಬ ಬೇಜಾರು ಮೂಡಿಸಿದ ವಿಷಯಗಳು. ಹೇಗೆ ಈ ಸಮಸ್ಯೆಗೆ ಪರಿಷ್ಕಾರಗಳನ್ನು ತಿಳಿಸುತ್ತೀರಾ?
ಮಕ್ಕಳು ನೀವಿದ್ದೀರಿ, ನೀವು ಚೆನ್ನಾಗಿ ಅದನ್ನು ತಿಳ್ಕೊಂಡು ತಂದೆ ತಾಯಿಂದರ ಮಹತ್ವ ನಿಮಗೇನು ಗೊತ್ತುಂಟಲ್ವಾ? ಅಣ್ಣ ತಮ್ಮಂದಿರ ಜೊತೆಗಿದ್ದರೆ ಎಷ್ಟು ಸಂತೋಷ ಆಗತ್ತೆ ಗೊತ್ತಾಗತ್ತಲ್ಲ. ಮನೆಯಲ್ಲಿ ಅಣ್ಣ ತಮ್ಮ ಅಕ್ಕ ತಂಗಿ ಯಾರಿಲ್ಲ, ಒಬ್ಬರೇ ಇದ್ದೇವೆ.
ಭಾಳ ಬೋರ್ ಹೊಡೆಯುತ್ತೆ. ಅದೇ ಎಲ್ಲ ವಯಸ್ಸಿನ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರು ಇದ್ದಾರೆ ಅಂತಂದರೆ ಆವಾಗ ಪರಸ್ಪರ ಆಡಿಕೊಂಡು ನಲಿದುಕೊಂಡು ಖುಷಿಯಾಗಿ ಹಿರಿಯರಿಂದ ನಾವು ತಿಳ್ಕೊಂಡು ಬೆಳೀತಾ ಬೆಳೀತಾ ಹೋಗಬಹುದು. ಅದನ್ನು ತಂದೆ ತಾಯಂದಿರಿಗೆ ಹೇಳಬೇಕು, ನನ್ನ ಒಬ್ಬಂಟಿಯಾಗಿ ಮಾಡಿದ್ದು ಯಾಕೆ, ನನಗೆ ಯಾಕೆ ಅಣ್ಣ ಇಲ್ಲ, ನನಗೆ ಯಾಕೆ ತಮ್ಮ ಇಲ್ಲ, ನನಗೆ ಯಾಕೆ ಅಕ್ಕ ಇಲ್ಲ, ನನಗೆ ಯಾಕೆ ತಂಗಿ ಇಲ್ಲ, ನಮಗೆ ಎರಡು ಅಣ್ಣ ಬೇಕು, ಎರಡು ತಮ್ಮ ಬೇಕು, ಎರಡು ತಂಗಿ ಬೇಕು, ಎರಡು ಅಕ್ಕ ಬೇಕು ಹೇಳಿ. ತಂದೆ ತಾಯಂದಿರು ನಮ್ಮ ಅಜ್ಜಿಯಲ್ಲಿದ್ದಾರೆ, ಅಜ್ಜಿಯಲ್ಲಿದ್ದಾರೆ, ಅವರನ್ನು ತೋರಿಸಿ ಕರ್ಕೊಂಡು ಹೋಗಿ. ಅವರು ಯಾಕೆ ಇಲ್ಲ, ಅವ್ರ ಕತೆ ಹೇಳ್ತಾರೆ ನಮಗೆ, ಅವ್ರಿಗೆ ನಮ್ಮನ್ನು ಆಟ ಆಡಿಸ್ತಾರೆ ನಮ್ಮನ್ನು, ಅವರನ್ನು ಜೊತೆಗೆ ಇರೋಣ. ನೀವು ಮಕ್ಕಳು ಮನಸ್ಸು ಮಾಡಿದರೆ ಎಲ್ಲ ಆಗುತ್ತೆ.
ನಮಸ್ತೆ ಗುರುಗಳೇ, ಪರಮಾತ್ಮನನ್ನು ತಲುಪಲು ಸರಳ ಮಾರ್ಗ ಯಾವುದು? ತಲುಪಲು ಸರಳ ಮಾರ್ಗ ಯಾವುದು?
ಪರಮಾತ್ಮನನ್ನು ತಲುಪಲು ಈಗ ನಾವು ಹೇಳಿದೆ ಅಲ್ವಾ, ಧರ್ಮದ ದಾರಿ.
ತಲುಪಲು.
ಯಾರಿಗೂ ಕೂಡ ನಾವು ಕಷ್ಟ ಕೊಡಬಾರ್ದು, ಯಾರಿಗೂ ಹಿಂಸೆ ಮಾಡಬಾರ್ದು, ಎಲ್ಲರಲ್ಲಿ ಕೂಡ ಅವರು ಹಿತವಾಗುವಂತೆ ನಡ್ಕೊಳ್ಬೇಕು, ಎಲ್ಲರಿಗೂ ಅನುಕೂಲ ಮಾಡಿಕೊಡ್ಬೇಕು. ಸಂತೋಷಂ ಜನಯೇತ್ ಪ್ರಾಜ್ಞಃ ತದೇವ ಈಶ್ವರ ಪೂಜನಂ ಏನಕೇನ ಪ್ರಕಾರೇಣ ಯಸ್ಯ ಕಸ್ಯಾಪಿ ದೇಹಿನಃ ಸಂತೋಷಂ ಜನಯೇತ್ ಪ್ರಾಜ್ಞಃ. ಯಾರಿಗೂ ನಾವು ಕಷ್ಟ ಕೊಡಬಾರ್ದು, ಹಿಂಸೆ ಮಾಡಬಾರ್ದು, ಎಲ್ಲರಿಗೂ ಕೂಡ ಸಂತೋಷವಾಗುವ ರೀತಿಯಲ್ಲಿ ನಡ್ಕೊಳ್ಬೇಕು. ಆವಾಗ ದೇವರೇ ನಮ್ಮನ್ನು ಬಾ ನನ್ನ ಹತ್ರ ಅಂತ ಹೇಳಿ ಕರೆಸ್ಕೊಳ್ತಾನೆ.
ಗುರುಗಳೇ, ಯಾವ ರೀತಿ ಮಕ್ಕಳಿಗೆ self discipline and self control ತಿಳಿಸಿಕೊಡಬೇಕು ಗುರುಗಳೇ?
ನಮ್ಮ ನಮ್ಮ ಬಟ್ಟೆಯನ್ನು, ಇವತ್ತಿನ ಬಟ್ಟೆಯನ್ನು ನಾವು ಅಲ್ಲಿ ಇಲ್ಲಿ ಎಸೆದು ಹೋಗಬಾರದು. ನಮ್ಮ ನಮ್ಮ ಬಟ್ಟೆಯನ್ನು ನಾವೇ ಏನು ಮಾಡಬೇಕು? ತೊಳಿಬೇಕು. ಸಿಂಕಲ್ಲಿ ಹಾಕಿ ಬರೋದು ಅಲ್ಲ, ನಮ್ಮ ನಮ್ಮ ಬಟ್ಟೆಯನ್ನು ನಾವು ತೊಳಿಬೇಕು. ನೀವು ಆಟ ಆಡ್ತೀರಾ ಇಲ್ಲೋ? ಅರ್ಧ ಗಂಟೆ ಒಂದು ಗಂಟೆ ಆಟ ಆಡ್ತೀರಾ ಇಲ್ಲೋ? ಕಷ್ಟ ಆಗಿದಾ? ಕಷ್ಟ ಆಗತ್ತೆ ಅಂತ ಆಟ ನಿಲ್ಲಿಸಿದ್ದೀರಾ? ಇಲ್ಲ. ಅಷ್ಟೇ ಶ್ರಮವನ್ನು ನಮ್ಮ ಬಟ್ಟೆ ತೊಳೆಯಲಿಕ್ಕೆ ಬಳಸಿದರೆ ಬಟ್ಟೆ ತೊಳೆದು ಹೋಗಾಯಿತು. ಅದೊಂದು ಆಟವೂ ಆಯಿತು, ಬಟ್ಟೆಯೂ ಸ್ವಚ್ಛ ಆಯಿತು. ಹೀಗೆ ಒಂದೊಂದೇ ಕೆಲಸವನ್ನು ನಮ್ಮ ದಿನನಿತ್ಯದಲ್ಲಿ ನಮಗೆ ಬೇಕಾಗುವ ಕೆಲಸ, ನಮಗೆ ಬೇಕಾಗಿರುವ ಅನುಕೂಲತೆಗಳು ಏನಿದ್ದಾವೆ, ನಾವು ಮತ್ತೊಬ್ಬರ ಮೇಲೆ ಅವಲಂಬಿತರಾಗದೆ ನಾವೇ ಅದನ್ನು ಮಾಡ್ಕೋತಾ ಮಾಡ್ಕೋತಾ ಬಂದೆವು ಅಂತ ಹೇಳಿದರೆ ಯಾವ ಕಷ್ಟವೂ ಆಗೋದಿಲ್ಲ.
ತೀರಾ ಮಕ್ಕಳಾಗಿರುವಾಗ ನಮ್ಮ ಹಲ್ಲು ನಮಗೆ ಗೊತ್ತಿರತ್ತಾ? ಯಾರೋ ಹಲ್ಲುತ್ತಾರೆ, ಅಪ್ಪ ಅಮ್ಮ ಯಾರಾದ್ರು ಬಂದು ಹಲ್ಲುತ್ತಾರೆ. ದೊಡ್ಡವರಾದ್ಮೇಲೆ ಕೂಡ ನಾವು ನನ್ನ ಹಲ್ಲುಜ್ಜಿ ಕೊಡಿ ಅಂತ ಹೇಳಿದರೆ, ನನಗೆ ಸ್ನಾನ ಮಾಡಿಸಿ ಹೇಳಿದರೆ ಇಲ್ಲ. ನಮ್ಮ ಜೀವನ ಅವಶ್ಯಕತೆಗಳು ಏನಿದ್ದಾವೆ ನಾವೇ ಮಾಡ್ಕೊಳ್ಬೇಕು. ಇಲ್ಲಿ ಎಲ್ಲ ನಮ್ಮ ಬಟ್ಟೆ ತೊಳಿಲಿಕ್ಕೆ ಯಾರೋ ಇದ್ದಾರೆ, ನಮ್ಮ ಮನೆ ಒರೆಸ್ಲಿಕ್ಕೆ ಯಾರೋ ಇದ್ದಾರೆ, ದುಡ್ಡು ಕೊಟ್ಟರೆ ಸಂಬಳ ಕೊಟ್ಟರೆ ಯಾರೋ ಬಂದು ಮಾಡ್ತಾರೆ ಅಂತ ಅಂದ್ಕೋತೇವೆ. ವಿಶೇಷ ಅಧ್ಯಯನಕ್ಕೆ ಅಂತ ಹೇಳಿಕೊಂಡು ಫಾರಿನ್ಗೆ ಹೋಗ್ತೇವೆ. ಅಲ್ಲಿ ಹೋದರೆ ಅಲ್ಲಿ ಕೆಲಸಕ್ಕೆ ಜನ ಸಿಗೋದಿಲ್ಲ, ಅಲ್ಲಿ ಕೆಲಸಕ್ಕೆ ಜನ ಸಿಗೋದಿಲ್ಲ. ಅಲ್ಲಿ ನಮ್ದು ನಾವೇ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾವು ಮಾಡಿ ಅಭ್ಯಾಸ ಮಾಡಿದಿದ್ರೆ ಅಲ್ಲಿ ಏನೂ ಕಷ್ಟ ಆಗೋದಿಲ್ಲ. ಇಲ್ಲಿ ಅಭ್ಯಾಸ ಮಾಡಲಿಲ್ಲ ಅಂದರೆ ಅಲ್ಲಿ ಕಷ್ಟ ಆಗತ್ತೆ. ಅಷ್ಟೇ ಅಲ್ಲ, ಇಲ್ಲಿ ಅಪ್ಪಮ್ಮನ ದುಡ್ಡಲ್ಲಿ ಮಜಾ ಮಾಡ್ತಾ ಇದ್ದವರು ಅಲ್ಲಿ ಹೋದರೆ ಹೋಟ್ಲಲ್ಲಿ ಸಪ್ಲೈಯರ್ ಆಗಬೇಕು. ಅವ್ರು ಓದಬೇಕು ಅಂತಂದರೆ ಹೌದೇ ಇಲ್ಲ, ಹೌದೇ ಇಲ್ಲ. ಪೆಟ್ರೋಲ್ ಬಂಕ್ ಇದರಲ್ಲಿ ಬಂಕಲ್ಲಿ ಅವರು ಪೆಟ್ರೋಲ್ ಹಾಕಬೇಕು, ಆವಾಗ ಮಾತ್ರ ಅವರಿಗೆ ದುಡ್ಡು ಸಿಗತ್ತೆ. ಆ ದುಡ್ಡು ಸಿಕ್ಕರೆ ಮಾತ್ರ ಅವರು ಅಧ್ಯಯನ ಮಾಡಲಿಕ್ಕಾಗತ್ತೆ. ಅದನ್ನು ಇಂತಹ ಪುಟ್ಟ ಪುಟ್ಟ ಸಣ್ಣ ಪುಟ್ಟ ಕೆಲಸಗಳನ್ನು ಇಲ್ಲೇ ನಾವು ನಮ್ಮ ಮನೆಯಲ್ಲೇ ಕಲಿತುಕೊಂಡು ಕಲಿತುಕೊಂಡು ಹೋದದ್ದಾದರೆ ನಾವು ಹಾಲು ಕುಡಿತೇವೆ, ಕಾಫಿ ಕುಡಿತೇವೆ, ನಾವು ಊಟ ಮಾಡ್ತೇವೆ. ತಟ್ಟೆ ಅಂತ ಯಾರು ತೊಳೆಯುವುದು? ಯಾರು ತೊಳಿತಾ ಇದ್ದಾರೆ? ಯಾರು ತೊಳಿತಾ ಇದ್ದಾರೆ? ಅಪ್ಪನ ಅಮ್ಮನೋ ತೊಳಿಬೇಕು, ಇಲ್ಲ ಮನೆಯಲ್ಲಿ ಯಾರು ಕೆಲಸದಾರಗಳು ಬಂದು ತೊಳಿಬೇಕು. ಅಲ್ಲ, ನಮ್ಮ ಬಚ್ಚಲ ಮನೆಯನ್ನು ಯಾರು ಶುದ್ಧ ಮಾಡಬೇಕು? ನಾವೇ ಸ್ವಚ್ಛಗೊಳಿಸಬೇಕು. ನಮ್ಮ ಮನೆಯನ್ನು ನಾವೇ ಸ್ವಚ್ಛವಾಗಿ ಇಟ್ಟುಕೊಳ್ಬೇಕು. ನಮ್ಮ ಬಚ್ಚಲ ಮನೆಯನ್ನು, ನಮ್ಮ ಟಾಯ್ಲೆಟನ್ನು ನಾವೇ ತೊಳಿಬೇಕು. ಮಾಡಿದರೆ ಇದು ಸ್ವಾವಲಂಬನೆ. ಅಲ್ಲಿಂದ ಪ್ರಾರಂಭ ಆಗಬೇಕು. ಮಾಡ್ತಾ ಬನ್ನಿ, ಆಗತ್ತೆ. ಸೀದಾ ಸಣ್ಣವರಿರುವಾಗ ಅಮ್ಮ ಊಟ ಮಾಡಿಸ್ತಾ ಇದ್ರು. ಈಗ ಯಾರು? ನಾವೇ ಉಣ್ತಾ ಇಲ್ಲ. ಮಗುವಿಗೆ ಊಟ ಮಾಡ್ಲಿಕ್ಕೆ ಗೊತ್ತಿಲ್ಲ ಎಂಬ ಕಾರಣಕ್ಕೋಸ್ಕರ ತಾಯಿ ಊಟ ಮಾಡಿಸೋದು. ಮಗು ಏನು ಮಾಡುತ್ತೆ? ಇಡೀ ದಿವಸ ಕೈ ಚೀಪ್ತಾ ಇರೋದ ಇಲ್ಲ ಅಂದರೆ ಅದಕ್ಕೆ ಏನೋ ಬೇಕು, ತಿನ್ನಬೇಕು, ಊಟ ಮಾಡಬೇಕು ಅಂತ ಇರುತ್ತೆ. ಹೇಗೆ ಅಂತ ಗೊತ್ತಿಲ್ಲ ಅಷ್ಟೇ, ಎಷ್ಟು ಅಂತ ಗೊತ್ತಿಲ್ಲ. ಅದಕ್ಕೋಸ್ಕರ ತಾಯಿಂದರು ಊಟ ಮಾಡಿಸ್ತಾರೆ. ದೊಡ್ಡವರಾದ್ಮೇಲೆ ಅವರವರೇ ಊಟ ಮಾಡಬೇಕು ಅಲ್ವಾ? ಹಾಗೆ ಎಲ್ಲವನ್ನು ನಾವು ನಾವೇ ಮಾಡ್ಕೋಬೇಕು. ನಿಮಗೆಲ್ಲ ಅಭ್ಯಾಸ ಇಲ್ಲ. ಇದೇ ಹಳ್ಳಿಯೆಲ್ಲ ಹೋದರೆ ಈ ನಿಮ್ಮ ವಯಸ್ಸಿಗೆ ಅಡುಗೆ ಮಾಡ್ತಾರೆ, ಮನೆ ಒರೆಸ್ತಾರೆ, ಎಲ್ಲ ಕೆಲಸ ಮಾಡ್ತಾರೆ, ಅಡುಗೆ ಮಾಡ್ತಾರೆ.